ತುಂಬಾ ಜನ ಕೇಳ್ತಿದ್ದಂತ ಒಂದು ಸಸ್ಪೆನ್ಸ್ ವಿಡಿಯೋ ರೆಡಿ ಆಯ್ತು.
ಓಕೆ, ಇವಾಗ ಏನಪ್ಪಾ ಅಂತ ಅಂದ್ರೆ ಅಕ್ಕ ಅವರು ಭೂಮಿ ಪೂಜೆ ಮಾಡಿದ್ರು, ನಿಮ್ಮೆಲ್ರಿಗೂ ಒಂದು ವಿಡಿಯೋದಲ್ಲಿ ತೋರಿಸಿದ್ರು. ಆ ಜಾಗಕ್ಕೆ ಅಂದ್ರೆ ಮನೆ ಕಟ್ಟಿಸ್ತಿದಾರೆ ಅಲ್ಲಿ, ಅಲ್ಲಿಗೆ ಬನ್ನಿ ಎಲ್ಲ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿದ್ರು ಅಕ್ಕ ಅವರು. ಎಲ್ಲ ಹೋಗ್ತಿದೀವಿ. ಅಕ್ಕ ಅವರು ಮತ್ತೆ ಭಾವ ಎಲ್ಲ ಅವರು ಒಂದು ಗಾಡೀಲಿ ಬರ್ತಿದ್ದಾರೆ. ಇಲ್ಲಿ ನಾವು, ಅಮ್ಮ, ನಮ್ಮ ಅಜ್ಜಿ, ಲೆವಿಟನ್ನು ಮತ್ತೆ ಪಜ್ಜುನೇ ನಮ್ಗೆ ದಾರಿ ತೋರಿಸ್ತಿದ್ದ ದಾರಿ ಉದ್ದಕ್ಕೂ ಪಾಪ. ಸೊ ನಾವೆಲ್ಲೋದ್ರು ಪಜ್ಜುನೇ ನಮ್ ಮ್ಯಾಪ್ ಅಲ್ಲಿ.
ಓಕೆ, ಇವಾಗ ಅಕ್ಕ ಅವ್ರ ಜಾಗಕ್ಕೆ <laughs> ಸೈಟ್ಗೆ ಬಂದಿದ್ದೀವಿ. ಇವಾಗ ನೋಡ್ಬೋದು ನೀವು ಎಷ್ಟು ದೊಡ್ಡ ಜಾಗ ಅಂತ. ಸಕ್ಕತ್ತಾಗಿದೆ ಮಾತ್ರ ಪ್ಲೇಸ್, ಗ್ರೀನರಿ. ಅಕ್ಕ ಹೆಂಗಿದೆ ಅಕ್ಕ ಇದು ಇಷ್ಟು ಚೆನ್ನಾಗಿ
ಚೆನ್ನಾಗಿದೆಯಾ? ಇಷ್ಟ ಆಯ್ತಾ?
ಸಕ್ಕತ್ತಾಗಿದೆ.
ಸಕ್ಕತ್ತಾಗಿದೆ ಮಾತ್ರ, ಗ್ರೀನರಿ ಆಗಿ
ಫುಲ್ ಗ್ರೀನರಿಲಿ ಬಂದು ಸೆಟ್ಲ್ ಆಗ್ಬಿಡೋಣ ಅಂತ ಅಕ್ಕನ ಪ್ಲಾನ್.
ಸಕ್ಕತ್ತಾಗಿರುತ್ತೆ ಮಾತ್ರ.
ಇಲ್ಲ, ನಿಜ ಸಕ್ಕತ್ತಾಯ್ತಕ್ಕ.
ಚೆನ್ನಾಗಿದೆಯಾ?
ಏನು ಪ್ಲಾನ್ ಅಷ್ಟೇ, ಪ್ಲಾನ್ ತಕ್ಕಂಗೈತೆ.
ಮನೇನೂ ಅಷ್ಟೇ ಹಂಗೆ ಬರುತ್ತೆ, ಸಕ್ಕತ್ತಾಗಿ ಬರುತ್ತೆ.
ನೋಡೋಣ ಏನಾಗುತ್ತೆ ಅಂತ. ಇರ್ತೀರಲ್ಲ ನೀವು.
ಮತ್ತೆ
ಹಾ,
ಆ ಅಕ್ಕನ್ ಜಾಗ ಅಲ್ಲ, ನಮ್ಮ ಅಕ್ಕನ್ ಜಾಗ ಹೇಳೋದು ಅಷ್ಟೇ.
ನಮ್ಮ ಜಾಗ
ನಮ್ಮ ಅಕ್ಕನ ಜಾಗ.
ಹಾ.
ಅದೇ ಹಿಂಗ್ ಬಂದ್ವಿ, ಅಕ್ಕ ಅವರು ಹೋಗ್ ಬರೋಣ ಎಲ್ಲ ನೋಡ್ಕೊಂಡ್ ಬರೋಣ ಅಂತ ಅಂದ್ರು.
ಹ್ಮ್
ಅದಕ್ಕೆ ಸರಿ ಅನ್ಬಿಟ್ಟು ಬಂದ್ವಿ ಇಲ್ಲಿಗೆ.
ಹ್ಮ್. ಇವನ್ ನೋಡಿ, ಇವನ್ ನೋಡಿ, ಇವನ್ಗೆ ಎರಡು ಕೊಡ್ಬೇಕಿಲ್ಲಿ.
ನಾವೆಲ್ಲ
ಏನ
ಅವಾಗಿಂದ ಕೆಳಗಡೆ ಬಿಡು ಬಿಡು ಅಂತ ಹೇಳ್ತಾವ ಇವನು.
ಹಾ, ಕೆಳಗಡೆ ಬಿಟ್ರೆ ಅಷ್ಟೇ.
ಕಾಲ್ ನೋಡಿ ಹೆಂಗ್ ಮಾಡ್ಕೊಂಡಾನೆ, ಅದಕ್ಕೆ ಬಿಡ್ತಾ ಇಲ್ಲ.
ಹಾ, ಎಲ್ಲ.
ಗಲೀಜು
ಮತ್ತೆ ಪ್ಲೇಸ್ ಬಗ್ಗೆ ಇನ್ನೊಂದು ಮಾತಾಡಂಗೆ ಇಲ್ಲ, ವಿಶಾಲವಾಗಿ ಸೂಪರ್.
ವಿಶಾಲವಾಗೈತಲ್ಲ, ಸಕ್ಕತ್ತಾಯ್ತು.
ಇಲ್ಲಿ ಸ್ವಲ್ಪ ಮುಂದೆ ಹೋದ್ರೇನೆ ಬಸ್ ಸ್ಟಾಪ್ ಎಲ್ಲ ಇದೆ, ಅಲ್ಲೇ ನಡ್ಕೊಂಡೆ ವಾಕಬಲ್ ಡಿಸ್ಟೆನ್ಸ್ ಎಲ್ಲ ಸೂಪರ್
ಹಾ, ಹೌದೌದು, ಸ್ವಲ್ಪ ಮುಂದೆ. ಹೌದೌದು.
ಹೌದು,
ಆಗಿದೆ, ಚೆನ್ನಾಗಿದೆ ಜಾಗ ಅಕ್ಕ.
ಅಂದ್ರೆ ಪೇಟೆನೂ ಅಲ್ಲ, ಹಳ್ಳಿನೂ ಅಲ್ಲ, ಆ ರೀತಿ.
ಏ ಆ ಥರ ಏನಿಲ್ಲ ಅಪ್ಪ.
ಆತರ ಏನಿಲ್ಲ ಎಲ್ಲಿ ಒಂಥರ.
ಹಾಗೆ. ಆ ಹೌದು, ಆ ರೀತಿ. ಅಂದ್ರೆ ನಾವು ಎರಡರ ಮಧ್ಯ ಇದ್ದಾಗೆ.
ಹಾ ಹಾ, ಆದ್ರೆ ಆತರ ಏನ್ ಅನ್ಸಲ್ಲ, ಹಳ್ಳಿ ತರ ಅನ್ಸಲ್ಲ ಇದು, ಹಳ್ಳಿ ತರ ಅನ್ಸಲ್ಲ.
ಹಾ, ಹೌದೌದು.
ಜಾಗ ಮಾತ್ರ ಸೂಪರ್ ಆಗಿದೆ.
ಇಲ್ಲಿ ಫುಲ್ ಮನೆ ಇದೆ ಹಿಂದ್ಗಡೆ, ತುಂಬಾ ಇದೆ, ಕಾಣಲ್ಲ ಫುಲ್ಲು.
ಹ್ಮ್, ಹಾ ಹೌದು,
ಇಲ್ಲಿ ಯಾವ ತರ ಅಂದ್ರೆ ಸ್ಟೆಪ್ ಮೇಲೆ step, step by step, step by step ಮನೆಗಳು ಇಲ್ಲಿ ಸಕ್ಕತ್ತಾಗಿರುತ್ತೆ,
ಹಾ, ಹೌದೌದು, ಎಲ್ಲ ಇಲ್ಲಿಂದ ಕೆಳಗಡೆ ಮೇಲೆ ತನಕ.
ಇಲ್ಲೆಲ್ಲ ಹಂಗೆ ಅಲ್ಲ ಅಕ್ಕ,
ತುಂಬಾ ಚೆನ್ನಾಗಿರುತ್ತೆ.
ಹಾ ಹಾ, ಹೌದೌದೌದು.
ಅಪ್ ಎರಡು ಜಾಸ್ತಿ.
Up down up down
ನೋಡೋಣ.
ಎಲ್ಲ ಮಾರ್ಕಿಂಗ್ ಎಲ್ಲ ಮಾಡೋಗಿದ್ದಾರೆ.
ಚೆನ್ನಾಗೈತೆ ಜಾಗ.
ಇನ್ನೊಂದು ಸ್ಟಾರ್ಟ್
ಹೌದು.
ಇದು ಪಾಯ ಅಕ್ಕ
ಹಾ, ಮಾರ್ಕಿಂಗ್
ಪಾಯ ಹಾಕಕ್ಕೆ ಮಾರ್ಕಿಂಗ್ ಎಲ್ಲ
ಹಾಕ್ಸಿರೋದು,
ಮಾರ್ಕಿಂಗ್
ಮಾಡಿದ್ದಾರೆ.
ಮಾರ್ಕಿಂಗ್ ಪಾಯಕ್ಕೆಲ್ಲ ಮಾರ್ಕಿಂಗ್.
ಈ ಜಾಗ.
लक्ष दीप हे उजळले घरी, दारी शोभली कडा रांगोळी, फुलवाती अंगणात सोन सकाळी.
ಇವಾಗ ಎಲ್ಲಿದ್ದೀವಿ ಅಂತ ಅಂದ್ರೆ Saint Joseph was shrine Mudipu ಅಂದ್ರೆ ಇದೊಂದು Church.
Saint Joseph was shrine in Mudipu church.
ಚರ್ಚ್ಗೆ ಬಂದಿದೀವಿ ಅಕ್ಕ ಅವ್ರ ಜೊತೆ.
ಎಲ್ಲ ಫುಲ್ ನಮ್ಮ ಫ್ಯಾಮಿಲಿ, ಅವ್ರ ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಬಿಡ್ತಾರೆ.
ಬಿಡ್ತಾರೆ ಬಿಡ್ತಾರೆ, ಇಲ್ಲೆಲ್ಲ ಆತರ ಏನಿಲ್ಲ, ಪ್ರಾಣಿಗಳನ್ನೆಲ್ಲ ಕರ್ಕೊಂಬರ್ಬಾರ್ದು ಅನ್ನೋದೆಲ್ಲ ಏನಿಲ್ಲ, ಯಾವ ಚರ್ಚಲ್ಲೂ ಇರಲ್ಲ.
ಯಾವ ಚರ್ಚಲ್ಲೂ ಇರಲ್ಲ. ಎಲ್ಲ ಟೆಂಪಲ್ಗೂ ಬಿಡ್ಬೇಕು. ನಾಯಿನೂ ಒಂದು ಅದು ದೇವ್ರಸು,
ದೇವ್ರ ಸೃಷ್ಟಿ ಮಾಡಿರೋದೇ ಒಂದು ಜೀವ
ಎಲ್ಲಾರು ಬಿಡ್ಲೇಬೇಕು.
ಅಂತ ಕಟ್ಟುಕ್ರು ಮನುಷ್ಯರನ್ನೇ ಬಿಡ್ತಾರೆ, ನಾ ಪ್ರಾಣಿನ್ ಬಿಡಲ್ಲ ಅಂದ್ರೆ.
ಅದೇ
ಓಕೆ, ಅದ್ ಬಿಡು. ಇವಾಗ ಹೆಂಗೈತೆ ಪ್ಲೇಸ್ ಅಮ್ಮ?
ತುಂಬಾ ಚೆನ್ನಾಗಿದೆ ಕಣ.
ಸೂಪರ್.
ಎಷ್ಟು
ಚರ್ಚ್ ಮಾತ್ರ ತುಂಬಾ ಚೆನ್ನಾಗಿದೆ. ನನಗೆ ಚರ್ಚ್ ಅಂದ್ರೆ ತುಂಬಾ ಇಷ್ಟ.
ಎಷ್ಟು ಚೆನ್ನಾಗೈತೆ ಅಂದ್ರೆ, ಪಾಪ ನಮ್ ಪಜ್ಜು ನೋಡಿ, ನಮಗೋಸ್ಕರ ವಿಡಿಯೋ ಹೆಲ್ಪ್ಗೋಸ್ಕರ ಪಾಪ ಅವನು ಚರಿ ಹಿಡ್ಕೊಂಡ್ ಬರ್ತಾವನೆ. Thanks Pajju.
ಅಮ್ಮ ಹೆಂಗಿದ್ಯಮ್ಮ?
ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ.
ಪ್ಲೇಸ್ ಒಂಥರ ನೆಮ್ಮದಿ ಅಲ್ಲೇ ನಮ್ಮ.
ಅದಕ್ಕೆ ನೆಮ್ಮದಿಯಾಗಿದೆ. ಹೌದು,
ರೆಡಿ,
ಏನೋ ಒಂಥರ ಫೀಲ್ ಸಖತ್ತಾಗಿದೆ.
ಹೆಂಗೈತೆ?
ಹೆಂಗಿದೆ?
ಚೆನ್ನಾಗೈತೆ, ಒಳ್ಳೆ ಪ್ಲೇಸ್. ಚೆನ್ನಾಗಿದೆ ದೇವಸ್ಥಾನ ಎಲ್ಲ, ಚರ್ಚ್ ಜೀಸಸ್ ಎಲ್ಲ ನೋಡಬಹುದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗೈತೆ.
ತುಂಬಾ ಚೆನ್ನಾಗಿದೆ ಪ್ಲೇಸ್.
ಫುಲ್ಲು ಗಾರ್ಡನಿಂಗ್ ಇಲ್ಲೂನು.
ಫುಲ್ ತೋರ್ಸು ನೀಟಾಗಿ. ಅಂಬರದ ಅಂಬರದ ಆಚೆ ಉಂಗುರದ ಉಂಗುರು ಚೆಲ್ಲೋ ಹಿಮಗಳ ಪಯಣ.
ಅವ್ನ್ ಯಾಕ ಹಾಡಲ್ಲಿ ಲವಲ್ ಬಿದ್ದುಬಿಟ್ಟವನೆ.
ಸಕ್ಕತ್ತಾಗಿದೆ ಹಾಡು. ಅದೇ ತರ ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ.
ಸರ್, ನಿಮ್ಗೆ ಅಲ್ಲಿ ಕಾಣಿಸ್ತಿರುದೆಯಲ್ಲ ಅದೇ ಚರ್ಚ್.
ಅದೇ ಚರ್ಚ್.
ಒಳ್ಳೆ ಜಾಗ.
ಇದು ಇವಾಗ ಹೋಗೋಣ ಅಲ್ಲಿಗೆ.
ಸೆಂಟ್ ಜೋಸೆಫ್ ವಾಸ್ ಅವರು 16th ಸೆಂಚುರಿಗೆ ಮುಡುಪಿಗೆ ಬಂದಿದ್ರು. ಆವಾಗ ಅವರು ಮನೆ ಮನೆಗೆ ಹೋಗಿ ದೇವರ ವಾಕ್ಯ ಹಾಗೂ ಕೆಲವು ಒಳ್ಳೆ ಸಂಗತಿಯನ್ನು ಹೇಳ್ತಾ ಇದ್ರು. ಹಾಗೂ ಕೆಲವು ಒಳ್ಳೆ ಒಳ್ಳೆ ಕೆಲಸಗಳನ್ನು ಕೂಡ ಜನರಿಗೆ ಕಲಿಸ್ತಾ ಇದ್ರು. ಹಾಗಾಗಿ ಜನರು ಅವ್ರು ಬರುವುದನ್ನು ಯಾವಾಗ್ಲೂ ದಾರಿ ನೋಡ್ತಾ ಇದ್ರು. ಆದ್ರೆ ಕೆಲವ್ರಿಗೆ ಹೊಟ್ಟೆ ಕಿಚ್ಚು ಸ್ಟಾರ್ಟ್ ಆಯ್ತು ಇದರಿಂದ. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಹೇಗಾದ್ರೂ ಮಾಡಿ ಇವರನ್ನು ಕೊಲ್ಲಬೇಕು ಅಂತ ಹೇಳಿ ಒಂದು ದಿನ ಯಾರಿಗೋ ಹುಷಾರಿಲ್ಲ ಅಂತ ಹೇಳಿ ಒಂದು ಗುಡ್ಡದ ಮೇಲೆ, ಆಗ ಫುಲ್ಲು ಕಲ್ಲು ಬಂಡೆ ಇತ್ತು, ಅದ್ರ ಮೇಲೆ ಕರ್ಕೊಂಡು ಹೋದ್ರು. ಕರ್ಕೊಂಡು ಹೋಗಿ ಮೂರು ಜನ ಇವರನ್ನು ಸಾಯಿಸಬೇಕಂತ ಹೇಳಿ ಪ್ಲಾನ್ ಮಾಡಿದ್ರು. ಸಾಯಿಸುವ ಟೈಮಲ್ಲಿ ಸೆಂಟ್ ಜೋಸೆಫ್ ವಾಸ್ ಅವ್ರು ಏನ್ ಮಾಡಿದ್ರು ಅಂದ್ರೆ, ತಮ್ಮ ಕೈಯಲ್ಲಿದ್ದ ಬೆತ್ತವನ್ನು ಹೂರಿ ಮೊಣಕಾಲು ಹಾಕಿದ್ರು. ಆವಾಗ ಆಯ್ತಂದ್ರೆ, ಎಲ್ಲಿ ಅವರು ಬೆತ್ತವನ್ನು ಹೂರಿದ್ರು ನೋಡಿ, ಅಲ್ಲಿ ಗುಂಡಿಯಾಗಿ ಆ ಜಾಗದಲ್ಲಿ ನೀರು ಬರ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಮೇಲೆ ಒಮ್ಮೆಲೆ ನೀರು ಚುಮ್ಮುತ್ತೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ. ಹಾಗೂ ಹಿಂದ್ಗಡೆಯಿಂದ ಬೆಳಕು ಕಾಣಿಸ್ತು. ಇದರಿಂದ ಯಾರು ಅವರನ್ನು ಕೊಲೆ ಮಾಡಲು ಬಂದಿದ್ರು, ಕೊಲೆಗಟಕರು ಇದ್ರು ನೋಡಿ, ಅವರು ಓಡಿ ಹೋದ್ರು.
ಇದು ಅಲ್ಲಿಯ ಸ್ಟೋರಿ. ಇವಾಗ್ಲೂ ಹಾಗೇನೆ ಇದೆ ಅಲ್ಲಿ. ಆ ಕಲ್ಲು, ಆ ತೂತಾದ ಜಾಗ ಎಲ್ಲವನ್ನು ನೀವು ಅಲ್ಲಿ ನೋಡ್ತಾ ಇದ್ರಲ್ವಾ, ಅದೇ.
ಈಗ ನಮ್ಮ ಏನು ತುಂಬಾ ಜನ ಕೇಳ್ತಿದ್ದಂತ ಒಂದು ಸಸ್ಪೆನ್ಸ್ ವಿಡಿಯೋ ರೆಡಿ ಆಯ್ತು.
ಹಾಂ,
ಇವಾಗೆಲ್ಲ ಮಾಡಿ ಮುಗಿಸ್ಕೊಂಡು ಈಗ ಹೊರಡ್ತಾ ಇದೀವಿ ನಾವು ಮನೆಗೆ. ಸೊ ಡೈರೆಕ್ಟ್
ಮನೆ ಡೈರೆಕ್ಟ್ ಮನೆಗೆ ಹೋದ್ಮೇಲೆ ಇನ್ನೇನು ಹೆಂಗೆ ಆಗುತ್ತೆ ಮನೇಲಿ ತೋರಿಸ್ತೀವಿ.
ತೋರಿಸ್ತೀವಿ.
ಯಾಕಪ್ಪ ಹಂಗೆ ಮಲಗಿದ್ಯಾ? ಹಾಂ, ಸೂಟ್ ಕೇಸ್ ಒಳಗಡೆ ಏನಕ್ಕೆ ಮಲಗಿದ್ಯಾ ಹಂಗೆ? ಸೂಟ್ ಕೇಸ್ ಒಳಗಡೆ ಏನಕ್ಕೆ ಮಗನೇ ಮಲಗಿರೋದು ನೀನು? ಯಾಕಪ್ಪ?
ಏನಕ್ಕಪ್ಪ ಹಂಗೆ ಪಚ್ಕೊಂಡಿದ್ಯಾ?
ಏನಕ್ಕೆ ಹಂಗೆ ನೋಡೋದು ನೀನು?
ಹೆಂಗ್ ಮಲ್ಗೈತ್ ನೋಡಿ ಸೂಟ್ ಕೇಸ್.
ಸೂಟ್ ಕೇಸ್ ಒಳಗಡೆ ಮಲಗಿದೆಯಲ್ಲ ಸುಂದ್ರಿ.
ನೀಟಾಗಿ ಸಿಕ್ತು ಮೇಲೆ. ಓಕೆ, ಇದೇನಪ್ಪ ಅಂತಂದರೆ ನಮ್ಮ ಮೈಕು ಸ್ವಲ್ಪ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ನಾವು ನೋಡ್ಕೊಂಡಿರಲಿಲ್ಲ. ಅದರಿಂದ ಇದೆಷ್ಟು ಇಂಪಾರ್ಟೆಂಟ್ ವಿಡಿಯೋ ಆಗಿತ್ತು ಅಂದರೆ ನಮಗೆ ಮನೆಗೆ ಬಂದು ನೋಡ್ತೀವಿ, ತುಂಬ ಬೇಜಾರಾಗ್ತಿದೆ. ಅಕ್ಕ ನಾವೆಲ್ಲ ಕೊನೆ ದಿನ ಬರೋ ದಿನ ಮಾತಾಡಿದ್ದು ಪ್ರತಿಯೊಂದು ತುಂಬಾ ಚೆನ್ನಾಗಿ ಮಾತಾಡಿದ್ವಿ. ಅಕ್ಕ ವಾಯ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ಆದರೆ ಏನು ಮಾಡೋಕ್ಕಾಗಲ್ಲ, ಬೇಜಾರಾಗ್ತಿದೆ ನಮಗಂತೂ. ವಾಯ್ಸೇ ಬಂದಿಲ್ಲ. ಸೊ ಅದಕ್ಕೆ ಬೇಜಾರಲ್ಲಿ ನಾವೇ ವಾಯ್ಸ್ ಕೊಡ್ತಾ ಇದ್ದೀವಿ. ಇಲ್ಲಿ ಏನಪ್ಪ ಅಂತ ಅಂದರೆ, ನಾವು ಇಷ್ಟು ದಿನ ಅಕ್ಕ ನಾವು ಇಷ್ಟು ದಿನ ಇಲ್ಲಿ ಇದ್ವಲ್ಲ, ಏನು ಅನ್ನಿಸ್ತು ನಿಮಗೆ ಅಂತೆಲ್ಲ ಕೇಳಿದಾಗ ಅಕ್ಕ ಹೇಳ್ತಿದ್ರು, ಇಷ್ಟು ದಿನ ಚೆನ್ನಾಗಿತ್ತು, ಈಗ ಬೇಜಾರಾಗ್ತಿದೆ ನನಗೆ ಎಲ್ಲ ಹೊರಡ್ತಿರೋದಕ್ಕೆ ಅಂತ. ನಾವು ಅಷ್ಟೇ, ನಮಗೂ ತುಂಬ ಬೇಜಾರಾಗ್ತಿದೆ ಅಕ್ಕ ಬಿಟ್ಟು ಹೋಗೋಕ್ಕೆ ಅಂತೆಲ್ಲ ಮಾತಾಡ್ತಿದ್ವಿ. ಆಮೇಲೆ ಇಲ್ಲಿ ಅಕ್ಕ ಕೇಳ್ತಿದ್ರು, ಮತ್ತೆ ನೀವು ಯಾವಾಗ ಬರ್ತೀರಾ, ಬಂದ್ಬಿಡ್ರಿ ಬೇಗ ಅಂತೆಲ್ಲ ಹೇಳ್ತಿದ್ರು. ಅದಕ್ಕೆ ಅಕ್ಕನಿಗೆ ನಾನು ವೇಣು ಎಲ್ಲ ಹೇಳ್ತಿದ್ವಿ, ಇಲ್ಲ ಅಕ್ಕ ಖಂಡಿತ ಬೇಗ, ಆದಷ್ಟು ಬೇಗ ಬರ್ತೀವಿ ಮತ್ತೆ ಅಂತ ಅದನ್ನೇ ಮಾತಾಡ್ತಿದ್ವಿ. ಸೊ ಅಕ್ಕ ಮತ್ತೆ ಏನೋ ಹೇಳ್ತಿದ್ರು ಪಾಪ, ಅಷ್ಟರೊಳಗೆ ಮೈಕು ಆಫ್ ಆಗೋಗಿದ್ರಿಂದ ಗೊತ್ತಾಗ್ತಿಲ್ಲ ನಮಗೆ. ಸೊ ಆದ್ರೆ ತುಂಬಾ ಚೆನ್ನಾಗಿತ್ತು ಈ ಕನ್ವರ್ಸೇಷನು. ಏನ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತಿದೆ ಒಂದ್ ಕಡೆ. ಆಮೇಲೆ ಇಲ್ಲಿ ಅಕ್ಕ ಇನ್ನೂ ಒಂದು ಏನ್ ಹೇಳ್ತಿದ್ದಾರೆ ಅಂತ ಅಂದ್ರೆ, ನಾವೆಲ್ಲ ಸೇರ್ಕೊಂಡು ಇನ್ನೂ ಒಂದು ಏನೋ ಒಂದು ಕಾನ್ಸೆಪ್ಟ್ ಮಾಡ್ತಿದೀವಿ, ಸೊ ಅದು ಆದಷ್ಟು ಬೇಗ ನಿಮ್ ಮುಂದೆ ತರ್ತೀವಿ ಅಂತ ಹೇಳ್ತಿದ್ರು ಅಕ್ಕ. ಸೊ ಅದ್ರ ಬಗ್ಗೆನೇ ನಾವಿಲ್ಲಿ ಡಿಸ್ಕಷನ್ ಮಾಡ್ತಿದ್ವಿ. ಆಮೇಲೆ ನಮ್ಮ ಲೆವಿಟನ್ನು ಪಜ್ಜು ಎಲ್ಲ ಬಂದ್ರು. ಅವರೆಲ್ಲ ನಾವು ಹೋಗೋ ದಿನ ಫುಲ್ ಎಲ್ಲ ಬೇಜಾರಾಗ್ಬಿಟ್ಟಿದ್ರು ಪಾಪ. ಸೊ ನಾವು ಅಕ್ಕನ್ನ ತುಂಬಾ ಮಿಸ್ ಮಾಡ್ಕೋತಾ ಇದೀವಿ. ಸೊ ಖಂಡಿತ ನೆಕ್ಸ್ಟ್ ಅಕ್ಕನ್ನ ಆದಷ್ಟು ಬೇಗ ಮೀಟ್ ಮಾಡಬೇಕು ಅಂತ ನಮಗೆ ತುಂಬಾ ಆಸೆ ಇದೆ. ನೋಡೋಣ ನೆಕ್ಸ್ಟ್ ಯಾವಾಗ ಹೋಗ್ತೀವಿ ಏನು ಅಂತ ನಮ್ಗಿನ್ನ ಗೊತ್ತಿಲ್ಲ. ಸೊ ನೋಡೋಣ.
ನೀರು ಹಾಕಿದ್ರೆ ಸಮಾಧಾನ ಗಂಗಮ್ಮ
ನಮ್ಮ ಅಕ್ಕ ಇದ್ರೆ ಫುಲ್ಫಿಲ್ ಆಗುತ್ತೆ.
ಯಾಕೆ ಮಾಡ್ತಿದ್ಯಾ?
ಇಲ್ಲ ಇಲ್ಲ, ಅದು ಅಜ್ಜಿ
ಅಕ್ಕ
ಅಳ್ಬೇಡ ಸುಮ್ಮನೆ.
100 ವರ್ಷ ಚೆನ್ನಾಗಿ.
ಚೆನ್ನಾಗಿರಪ್ಪ, ಚೆನ್ನಾಗಿ.
ಮೂರು ಹುಡುಗರು ಬಂದು ಹೇಳೋದು ನಮ್ಗೆ ಗೊತ್ತಿಲ್ಲ, ಅದೇ ಮಾಡ್ತಾ ಪ್ಲಸ್ ಮಾಡಿ ಹುಡುಗರಿಗೆ.
ಯಾವುದು ಚೆನ್ನಾಗಿರುತ್ತೆ, ಒಳ್ಳೆ ಮಾಡಿ ವಿಡಿಯೋ ಎಲ್ಲ ಚೆನ್ನಾಗಿ ಮಾಡಿ ಹಾಕಿ.
ಇವಾಗ ಅಕ್ಕ ಮನೆಯಿಂದ ಹೊರಡ್ತಾ ಇದೀವಿ. ಸೊ ತುಂಬಾ ಬೇಜಾರು ನಮ್ಗೆ.
ಬೇಜಾರು ಫುಲ್ಲು ನಮ್ಗೆ.
ಏನಂದ್ರೆ ಇನ್ನೊಂದ್ 2 ದಿನ ಇರ್ಬೇಕಿತ್ತು, ಇನ್ನೊಂದ್ 2 ದಿನ ಇರ್ಬೇಕಿತ್ತು. ನಾನು ಒಂದ್ ಬರೀ ಅದೇ ಮಾತಾಡ್ತಿದೀವಿ ಅವಾಗಿಂದ.
ಒಂಥರ ಒಂದಿಷ್ಟು ದಿನ ಇದ್ವಲ್ಲ ಬಾಂಡಿಂಗು ಅದೆಲ್ಲ ಒಂಥರ ಇನ್ನೂ ಜಾಸ್ತಿ ಆಗೋಯ್ತು.
ಹೌದು,
ಆ ಒಂದ್ ಬೇಜಾರು ಇರುತ್ತೆ, ಇನ್ನೂ ಒಂದ್ 2 to 3 days ಇರುತ್ತೆ ಬೇಜಾರು.
ಬೆಂಗ್ಳೂರ್ಗೆ ಹೋದ್ರು ಆ ಬೇಜಾರು ಇರುತ್ತೆ.
ಪಾಪ ಎಷ್ಟು ಚೆನ್ನಾಗಿ ನೋಡ್ಕೊಂಡು ಎಷ್ಟು ಇದ್ ಮಾಡಿದ್ರು ಅಂದ್ರೆ
ಎಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಕ್ಕ ಅಂದ್ರೆ, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು ಅಲ್ವೇನಜ್ಜಿ, ಅಲ್ವೇನಮ್ಮ? ಎಷ್ಟು ಚೆನ್ನಾಗಿ
ಏನಮ್ಮ
ತುಂಬಾ ಚೆನ್ನಾಗಿ ಬೇಜಾರಾಗ್ತಾ ಇದೆ ನಮ್ಗೆ.
ಟ್ರೀಟ್ ಮಾಡಿದ್ರು.
ರಾತ್ರಿ ಎಷ್ಟೊತ್ತು 2 ಬೇಜಾರಿಗೆ 2 ಗಂಟೆ ಅಲ್ಲ, 2:30 ಆದ್ರೂ ನಿದ್ರೆನೆ ಬರ್ಲಿಲ್ಲ.
2:30.
ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ವಿ. ಬೆಳಿಗ್ಗೆ ಬಂದು ಇವ್ನು ಎಬ್ಬರಿಸ್ಬಿಟ್ಟ, ಏನ್ ಮಾಡೋದು ಅಂತ ಎದ್ದು ಬೇಜಾರಾಯ್ತು ಹಂಗಾರು.
ಕಾಲದಲ್ಲಿ
ಎಷ್ಟು ಪ್ರೀತಿ ಕೊಟ್ರು ಅಕ್ಕ ಅಂದ್ರೆ, ಸಖತ್ತಾಗಿ ನೋಡ್ಕೊಂಡ್ರು, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು ಅಕ್ಕ.
ಪ್ರೀತಿ ಎಲ್ಲ ಅದು ಒಬ್ರಲ್ಲ, ಎಲ್ಲಾರುನು
ಎಲ್ಲಾರು ಹಂಗೆ ಅಲ್ವಾ, ಅವ್ರ
ಎಲ್ಲ
ಪ್ರತಿಯೊಬ್ರು ಅವ್ರ
ಮನೇಲಿ
ಮನೇಲಿ
ಮನೇಲಿ ಯಾರು ಎಷ್ಟು ಜನ ಇದಾರೆ ಅವರೆಲ್ಲ ಒಂದೇ ಮನ್ಸು, ಒಂದೇ ಇದು.
ಪ್ರತಿಯೊಬ್ರು.
ಅಬ್ಬಾ ನಿಜವಾಗ್ಲು
ಅವ್ರು ಮೊದ್ಲು ಬೇರೆಯವ್ರಾಗಿದ್ರಮ್ಮ, ಈಗ ನಮ್ಮ ಅಕ್ಕ ಅವಳು, ಸ್ವಂತ ಅಕ್ಕ.
ತುಂಬಾ ತುಂಬಾ ಅಲ್ಲ ಹೇಳಿದ್ದು ಅವ್ರು ಯಾರು ನಾವ್
ಅದೇ
ಅದೇ ನೀವು ಹೇಳಿ ಕರೆಕ್ಟ್.
ಯಾರು ಪಾಪ ಅಷ್ಟು ಚೆನ್ನಾಗಿ ಪ್ರೀತಿ ವಿಶ್ವಾಸ ಕೊಟ್ಟು ನೋಡ್ಕೊಂಡ್ರಲ್ಲ.
ಅಲ್ಲ ಹೇಳೋದು ಬಿಡು, ಪ್ರತಿಯೊಬ್ರು ಅಷ್ಟೇ ಪ್ರೀತಿ ವಿಶ್ವಾಸದಿಂದ ಹೆಂಗ್ ಸಾಧ್ಯ? ಯಾರಿಗೂ ಅವ್ರ ಮನ್ಸು ಯಾರು ಅವ್ರಲ್ಲಿ ಯಾರಲ್ಲೂ ಕೆಟ್ಟ ಮನ್ಸು ಅನ್ನೋದಿಲ್ಲಪ್ಪ.
ನಮ್ಮ ಭಾವ ಆಗ್ಲಿ, ನಮ್ಮ ಆಂಟಿ ಆಗ್ಲಿ, ಅಂಕಲ್ ಆಗ್ಲಿ, ನಮ್ಮ ಮೂರ್ ಜನ ಅಳಿಯಂದ್ರ ಆಗ್ಲಿ, ಅಜ್ಜು ಆಗ್ಲಿ, ಎಲ್ಲ ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು.
ಪಾಪ ಪ್ರತಿಯೊಬ್ರು ಚೆನ್ನಾಗಿ ನೋಡ್ಕೊಂಡ್ರು. ಫ್ಲೆವಿಟಾ
ಫ್ಲೆವಿಟಾ, ಸಾರಿ ಫ್ಲೆವಿಟಾ ಮರ್ತ್ಬಿಟ್ಟಿದೀನಿ.
ಒಂಥರ ಖುಷಿ ಆಯ್ತು. ಆದ್ರೆ ಬೇಜಾರು ಈಗ ಹೋಗ್ತಿರೋದು. ಓಕೆ, ಹೋಗ್ತಾ ಹೋಗ್ತಾ ಏನಾಗುತ್ತೆ ನೋಡಿ. ಓಕೆ, ಇವಾಗ ಫ್ಯಾಮಿಲಿ ಎಲ್ಲ ಊಟಕ್ಕೆ ನಿಲ್ಸಿದ್ವಿ. ಆನ್ the way ಹೋಗ್ತಾ ಯಾವ್ದ
ವೆಂಕಟೇಶ್ವರ ಡಾಬಾ ಅಂತ.
ವೆಂಕಟೇಶ್ವರ, ಶ್ರೀ ವೆಂಕಟೇಶ್ವರ ಡಾಬಾ ಅಂತ ನಿಲ್ಸಿದೀವಿ ಫ್ಯಾಮಿಲಿ ಎಲ್ಲ. ಇಬ್ರಿಗೂ ತಲೆನೋವು, ನನಗಂತೂ ಫುಲ್ ಕೋಲ್ಡ್ ಆಗ್ಬಿಟ್ಟು ನನಗೆ ಆಗ್ತಾ ಇಲ್ಲ. ಅದಕ್ಕೆ ತುಂಬಾ ನಾವು ವಿಡಿಯೋ ಮಾಡಬೇಕು ಅಂತ ಅನ್ಕೊಂಡ್ವಿ, ಆದ್ರೆ ಆಗ್ಲಿಲ್ಲ. ವೆದರು ಎಲ್ಲ ಚೇಂಜ್ ಆಯ್ತಲ್ಲ
ತುಂಬಾ ಮಳೆ, ಇವಾಗಲೇ ನಿಂತಿರೋದು ಮಳೆ. ಸಖತ್ತು ಟಯರ್ಡ್ ಆಗ್ಬಿಟ್ಟಿದೀವಿ, ಮತ್ತೆ ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಇಬ್ರಿಗೂ.
ಇಬ್ರಿಗೂ ಅಷ್ಟೇ. ನನಗೆ ಫುಲ್ ಕೋಲ್ಡು, ನನಗೆ ಮಾತಾಡಕ್ ಆಗ್ತಿಲ್ಲ, ಆದ್ರೂ ಮಾತಾಡ್ತಿದ್ದೀನಿ.
ಇನ್ನು ಹಾಸನಲ್ಲೇ ಇದೀವಿ ನಾವು, ಇನ್ನೂ ಹೋಗ್ಬೇಕು, ಇನ್ನು ಬೆಂಗಳೂರಿಗೆ ಹೋಗಿ ಬೆಂಗಳೂರು ಹೋಗ್ತಾ ಹೋಗ್ತಾ ಒಂದ್ ಎರಡು ವಿಡಿಯೋ ಮಾಡ್ತೀವಿ, ತೋರಿಸ್ತೀನಿ ನಿಮ್ಗೆ ಆದಷ್ಟು. ಓಕೆ, ಇವಾಗ ಊಟ ಮಾಡಕ್ ಬಂದಿದ್ದೀವಿ, ಊಟ ಮಾಡೋಣ. ಊಟ ಎಲ್ಲ ಆಯ್ತು, ಇವಾಗ ಮತ್ತೆ ಮಳೆ ಸ್ಟಾರ್ಟ್ ಆಯ್ತು ಹಾಸನದಲ್ಲಿ.
ಫುಲ್ಲು ಏನಂದ್ರೆ ಓಕೆ ಓಕೆ ಊಟ ಇದು ಚೆನ್ನಾಗಿತ್ತ ಕುಲ್ಚಾ? ಕುಲ್ಚಾ ಚೆನ್ನಾಗಿತ್ತಂತೆ. ಬಿರಿಯಾನಿ ಒಂಚೂರು ಚೆನ್ನಾಗಿರ್ಲಿಲ್ಲ.
ಓಕೆ ಓಕೆ,
ಓಕೆ, ಕಬಾಬ್ ಒಂದು ಚೆನ್ನಾಗಿತ್ತು ಅಷ್ಟೇ. ಸೊ ಓಕೆ, ಈಗ ಮಳೆ ಬರ್ತೈತೆ, ನನಗೆ ಕೋಲ್ಡ್ ಫುಲ್.
ಕಾರಲ್ಲಿ ಹೋಗ್ಬೇಕು, ಹೋಗ್ತೀವಿ ನಾವು.
So okay,
full ಒಂದು ಕೋಲ್ಡ್ ಆಗ್ಬಿಟ್ಟೈತೆ ನನಗೆ, ಫುಲ್ಲು ತಲೆ ಭಾರ. ಸ್ವಲ್ಪ ರೆಸ್ಟ್ ಮಾಡಿದೆ ನಾನು, ಸ್ವಲ್ಪ ಊಟ ಮಾಡಿ ಈಗ ಹೊರಡ್ತಾ ಇದ್ದೀವಿ.
ರೀಚ್ ಆದ್ವಿ ನಾವು ಬ್ಯಾಂಗ್ಳೂರ್ಗೆ. ನೆಲಮಂಗಲ ಟೋಲ್ ಹತ್ರ ಇದೀವಿ, ತೋರಿಸ್ತೀನಿ ನೋಡಿ. ಓಕೆ, ಊಟ ಎಲ್ಲ ಆಯ್ತು, ಬಂದು ಮಲಗ್ಬಿಟ್ಟಿದ್ವಿ ಒಂದು ಸ್ವಲ್ಪ ಹೊತ್ತು.
ನನಗೆ ಆಗ್ತಿಲ್ಲ, ಫುಲ್ಲು ಹುಷಾರಿಲ್ಲ ನನಗೆ, ಫುಲ್ಲು ಜ್ವರ ಸುಡ್ತೈತೆ, ಹೈ ಫೀವರ್ ಆಗ್ಬಿಟ್ಟಿದೆ.
ಅವನು ಫುಲ್ಲು ಜ್ವರ, ಫುಲ್ಲು ಜ್ವರ ಅವನಿಗೆ. ಆ ಮಾತ್ರೆ ಎಲ್ಲ ನುಂಗಿ ಮಲಗಿದ್ದ. ಗುಡ್ ನೈಟ್ ತಗೊಳ್ಳೋಣ ಅಂದ್ಬಿಟ್ಟು ಎದೊಳಿಸ್ದೆ. ಸೊ ಓಕೆ, ಇವತ್ತಿನ ವ್ಲಾಗು ನಿಜವಾಗ್ಲೂ ಇಬ್ರಿಗೂ ತುಂಬ ಹುಷಾರಿಲ್ಲ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಇವತ್ತೊಂದು ದಿನ.
ಸೊ ತುಂಬ ಬೇಜಾರಾಗ್ತಿದೆ, ಅದೊಂದು ಬೇಜಾರು ನಮಗೆ. ಅಕ್ಕ ಮನೆಯಿಂದ ಬಂದ್ವಿ, ಅದೊಂದು ಬೇಜಾರು ಆಗ್ತಿಲ್ಲ, ತುಂಬ ಬೇಜಾರಾಗ್ತೈತೆ ಒಂಥರ.
ಅಕ್ಕ ಮನೆಯಿಂದ ಬೇರೆ ಬಂದಿದ್ದು ಬೇಜಾರು. ಇಷ್ಟು ದಿನ ಜೊತೆಲೇ ಇದ್ದು ಒಂಥರ ಬಾಂಡಿಂಗು. ಆ ಮಲಗಿದ್ದೆ, ಆ ಡ್ರೀಮಲ್ಲೂ ಅಕ್ಕ ಬಂದು ನನಗೆ ಎದ್ದು ಬೀಚ್ಗೆ ಹೋಗೋಣ ಅಂತ ಕರಿಯೋ ಥರ ಅನ್ನಿಸ್ತಿತ್ತು. ಅಷ್ಟು ಅದೇ ಗುಂಗಲ್ಲಿದ್ದೀವಿ ನಾವಿನ್ನ.
ಮಂಗಳೂರು ಸೀರೀಸೇ ನಿಮಗೆ ಫುಲ್ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂತೀವಿ.
ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಈ ವ್ಲಾಗು ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ನಿಮ್ಮೆಲ್ರಿಗೂ ಗೊತ್ತು ಏನು ಮಾಡಬೇಕು ಅಂತ.
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.
ಸೊ ಇಷ್ಟು ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋವರೆಗೂ bye bye, take care, love you all.
Bye bye, take care, love you all.